ಪತಿಯ ಜೊತೆ 46 ವರ್ಷದ ಸುದೀರ್ಘ ದಾಂಪತ್ಯದಲ್ಲಿ ಪತಿಯನ್ನು ಪ್ರೀತಿಸುತ್ತಿದ್ದರು, ಗೌರವಿಸುತ್ತಿದ್ದರು. ಜೊತೆಗೆ 72 ವರ್ಷದ ಶಾರದಮ್ಮ ಕೆಲವು ವಿಷಯಗಳ ಬಗ್ಗೆ ರಾಜಿ ಮಾಡಿಕೊಳ್ಳದೆ ಗಲಾಟೆ ಕೂಡ ಮಾಡುತ್ತಿದ್ದರು. ಒಬ್ಬ ಮಗ, ಒಬ್ಬ ಮಗಳು ಇಬ್ಬರೂ ಓದಿ ಲಂಡನ್ನಲ್ಲಿ ಸೆಟಲ್ ಆಗಿದ್ದರು. ಮಕ್ಕಳು ಎಷ್ಟೇ ಆಚಾರ ವಿಚಾರ ಕಲಿಸಿದರೂ ಅವರ ವಿದ್ಯೆಗನುಗುಣವಾದ ಕೆಲಸ ಹುಡುಕುತ್ತಾ ದೇಶ ಬಿಡುವುದು ಅನಿವಾರ್ಯವಾಯಿತು. ಮೊದ ಮೊದಲು ಮಕ್ಕಳು ಲಂಡನ್ ಅಲ್ಲಿರುವುದು ಪ್ರತಿಷ್ಠೆಯ ವಿಷಯವಾದರೆ ಈಗೀಗ ಎಲ್ಲೋ ಎಡವಿದ್ದೇವೆ ಎನ್ನುವ ಅರಿವಾಗುತ್ತಿತ್ತು ವೃದ್ಧ ದಂಪತಿಗಳಿಗೆ. ಮೊನ್ನೆ ಆಸ್ತಿಯ ವಿಷಯಕ್ಕೆ ಮನೆಯಲ್ಲಿ ದೊಡ್ಡ ಗಲಾಟೆಯೇ ಆಗಿತ್ತು. ಮಕ್ಕಳಿಬ್ಬರೂ 6 ಕೋಟಿಯ ಆಸ್ತಿ ಎರಡು ಪಾಲು ಮಾಡಿ ಇಬ್ಬರಿಗೆ ಕೊಡಿ, ಅಮ್ಮ ಮಗಳ ಮನೆಯಲ್ಲಿ, ಅಪ್ಪ ಮಗನ ಮನೆಯಲ್ಲಿ ಹಾಯಾಗಿ ಇರಬಹುದು ಎಂದಾಗ 80 ವರ್ಷದ ಅಪ್ಪ ಮರು ಮಾತನಾಡದೆ ಒಪ್ಪಿಕೊಂಡು ಬಿಟ್ಟರು. ಆದರೆ ಶಾರದಮ್ಮ ಒಪ್ಪಿರಲಿಲ್ಲ. ಆಸ್ತಿ ನಾಲ್ಕು ಪಾಲು ಮಾಡಿ ಇಬ್ಬರು ಮಕ್ಕಳಿಗೆ ಒಂದೊಂದು, ನಮ್ಮಿಬ್ಬರಿಗೆ ಒಂದೊಂದು ಇರಲಿ. ನಮ್ಮಿಬ್ಬರ ಕಾಲದ ಮೇಲೆ ಮಗ ಮಗಳಿಗೆ ವಿಲ್ ಬರೆದಿಡುವುದು ಎನ್ನುವುದು ಆಕೆಯ ವಾದವಾಗಿತ್ತು. ಇದಕ್ಕೆ ಗಂಡ ಒಪ್ಪಿರಲಿಲ್ಲ. ನನಗೆ ನನ್ನ ಮಕ್ಕಳ ಮೇಲೆ ನಂಬಿಕೆ ಇದೆ, ಹಾಗೆ ಹೀಗೆ ಎಂದು ಗಲಾಟೆ ಮಾಡಿದ್ದರು. ಮಕ್ಕಳು ವಿರೋಧ ವ್ಯಕ್ತ ಪಡಿಸಿದ್ದರು. ಕೊನೆಗೂ ಶಾರದಮ್ಮ ಹಠ ಬಿಡದಾಗ ಆಸ್ತಿಯನ್ನು 2 ಕೋಟಿಗಳಂತೆ ಮೂರು ಸಮ ಪಾಲು ಮಾಡುವುದಾಗಿ ನಿರ್ಧರಿಸಲಾಯಿತು. ಮಗಳಿಗೆ ಒಂದು ಪಾಲು, ಮಗನಿಗೆ ಒಂದು ಪಾಲು, ಶಾರದಮ್ಮನಿಗೆ ಒಂದು ಪಾಲು. ಅಪ್ಪ 6 ತಿಂಗಳು ಲಂಡನ್ನಲ್ಲಿ ಮಗನ ಜೊತೆ, ಇನ್ನು 6 ತಿಂಗಳು ಮಗಳ ಜೊತೆ ಎಂದು ಫೈನಲ್ ಮಾಡಿ ಆಸ್ತಿ ಪಾಲು ಮಾಡಲಾಯಿತು. ಮಕ್ಕಳ ಮುಖದಲ್ಲಿ ಮಂದಹಾಸವಿದ್ದರೆ ಯಜಮಾನರ ಮುಖದಲ್ಲಿ ಮುಂದಿನ ಜೀವನವನ್ನ ಲಂಡನ್ನಲ್ಲಿ ಕಳೆಯುವ ಕನಸಿತ್ತು. ಇಲ್ಲೂ ತಮ್ಮ ಹಠ ಬಿಡದ ಶಾರದಮ್ಮ ವಿಲನ್ ಆಗಿದ್ದರು. ತಮ್ಮ ಗಂಡ 80ರ ಇಳಿ ವಯಸ್ಸಿನಲ್ಲಿ ತಮ್ಮೆಲ್ಲ ಆಸ್ತಿ ಮಕ್ಕಳಿಗೆ ಹಂಚಿ ಬರಿಯ ತೋಳಿಲ್ಲದ ಟೀ ಶರ್ಟ್ ಹಾಕಿ ಲಂಡನ್ಗೆ ಹೋಗುವುದು ನೋಡಲು ಸಂಕಟವಾಗುತ್ತಿತ್ತು ಅವರಿಗೆ. ಇಷ್ಟು ದಿನ ಒಟ್ಟಿಗಿದ್ದ ತನ್ನವರನ್ನ ಕಳಿಸಲು ಮನಸ್ಸೇ ಬಂದಿರಲಿಲ್ಲ. ಆದರೆ ಮಗ ಮಗಳು ಅದಾಗಲೇ ತಾಯಿಯನ್ನು ವಿಲನ್ ಮಾಡಿ ಬಿಟ್ಟಿದ್ದರು. ತಾಯಿಯನ್ನ ಬಿಟ್ಟ ಅಪ್ಪ ಹೋಗಿ ಬರುತ್ತೇನೆ ಎಂದು ಒಂದು ಮಾತು ಆಡದೆ ಮಕ್ಕಳ ಜೊತೆ ಲಂಡನ್ ಪಯಣ ಮಾಡಿದ್ದು ನೋಡುತ್ತಿದ್ದಂತೆ ಕಣ್ಣುಗಳು ಮಂಜಾಗಿದ್ದವು.
ಉಕ್ಕಿ ಹರಿಯುತ್ತಿದ್ದ ಕಣ್ಣೀರನ್ನು ಸೆರಗಲ್ಲಿ ಮರೆಯಾಗಿಸಿದ್ದರು. ಮಕ್ಕಳ ಬಗ್ಗೆ ಅಲ್ಲ, ತನ್ನ ಪತಿಯ ಬಗ್ಗೆ ಅರಿವಿತ್ತು ಆಕೆಗೆ. ದಿನಕ್ಕೆ 20 ಬಾರಿಯಾದರೂ ಶಾರು ಶಾರು ಎನ್ನುವ ಅವರ ಸ್ವರವಿಲ್ಲದೆ ಹೇಗಿರಲಿ ಎಂಬುದು ಆಕೆಯ ಚಿಂತೆಯಾಗಿತ್ತು. ಇನ್ನು ಆಕೆ ಒಬ್ಬಂಟಿಯಾಗಿ ಇರಲೇಬೇಕಿತ್ತು. ತಾನು ಮಾಡಿದ್ದು ತಪ್ಪಾ ಸರಿಯಾ ಗೊತ್ತಿಲ್ಲ. ಆದರೂ ಈಗ ನಿತ್ಯ ಕಣ್ಣೀರಲ್ಲೇ ಕೈ ತೊಳೆಯುತ್ತಿದ್ದರು ಅವರು. ಹೀಗೆ 5 ತಿಂಗಳು ಕಳೆದಿತ್ತು. ಒಂದೆರಡು ಕಾಲ್ ಮಾತ್ರ ಮಾಡಿದ್ದರು ಈವರೆಗೆ. ಅಂದು ರಾತ್ರಿ 10 ಗಂಟೆಗೆ ಲಂಡನ್ನಿಂದ ಕಾಲ್ ಬಂದಿತ್ತು. ಶಾರದಮ್ಮ ಹಲೋ ಎಂದರು. ಅಲ್ಲೊಂದು ಯಾರೂ ಊಹಿಸಿರದ ಹೃದಯ ವಿದ್ರಾವಕ ವಿಷಯವಿತ್ತು. ಗಂಟೆ ಮಧ್ಯಾಹ್ನ 12. ಲಂಡನ್ನಲ್ಲಿ ಇಷ್ಟೊತ್ತಿಗೆ ರಾತ್ರಿ. ಈ ಸಮಯದಲ್ಲಿ ಎಂದೂ ಮಾಡದ ಕಾಲ್ ಮಾಡಿದ್ದರು. ಏನೋ ಆಶ್ಚರ್ಯದಿಂದ ಮೊಬೈಲ್ ನೋಡಿದರು ಶಾರದಮ್ಮ. ಮತ್ತೆ ಆಶ್ಚರ್ಯವಾಯಿತು. ಅದು ವಿಡಿಯೋ ಕಾಲ್ ಆಗಿತ್ತು. ಕಾಲ್ ಅಟೆಂಡ್ ಮಾಡಿದರೆ ವಿಡಿಯೋದಲ್ಲಿ ದೃಶ್ಯ ನೋಡಿ ಹೌಹಾರಿ ಹೋದರು ಶಾರದಮ್ಮ. ಅವರ ಪತಿ ಕತ್ತಿಗೆ ಉರುಳು ಹಾಕಿಕೊಂಡು ಕಣ್ಣೀರಿನಿಂದ ಮಾತನಾಡುತ್ತಿದ್ದರು. ತಮ್ಮ ರೂಮೊಳಗೆ ಹೆದರಿಕೊಂಡು ಮೆಲ್ಲಗೆ ಮಾತನಾಡುತ್ತಿದ್ದರು. ಶಾರು, ನನ್ನನ್ನು ಕ್ಷಮಿಸಿ ಬಿಡು. ನಾನು ತಪ್ಪು ಮಾಡಿಬಿಟ್ಟೆ. ಇದು ನನ್ನ ಕೊನೆಯ ಕಾಲ್. ಮಕ್ಕಳು ಮಲಗಿದ್ದಾರೆ. ಮೆಲ್ಲಗೆ ಅವರ ಫೋನ್ ಕದ್ದು ನಿನಗೆ ಫೋನ್ ಮಾಡುತ್ತಿದ್ದೇನೆ. ನನ್ನ ಕ್ಷಮಿಸಿ ಬಿಡು ಎಂದಿದ್ದರು. ಕಣ್ಣೀರು ಹಾಕಿಕೊಂಡು ಪತಿಯ ಕಣ್ಣಲ್ಲಿ ನೀರು ನೋಡಿ, ಏನಾಯಿತು ರೀ, ಹೇಳಿ ಏನಾಯಿತು ಎಂದು ಶಾರದಮ್ಮ ಆತಂಕವಿತ್ತು ಅವರ ಮಾತಲ್ಲಿ. ನಾನು ಮೋಸ ಹೋಗಿಬಿಟ್ಟೆ ಕಣೆ. ಮಕ್ಕಳ ಮೇಲಿನ ಅತಿಯಾದ ಅಭಿಮಾನ ನನ್ನನ್ನು ಇಲ್ಲಿಗೆ ತಂದು ನಿಲ್ಲಿಸಿದೆ. ಇಲ್ಲ, ಇನ್ನು ಒಂದು ದಿನ ಕೂಡ ಇರಲಾರೆ ಎನ್ನುವ ಅವರ ಧ್ವನಿಯಲ್ಲಿ ಅಳು, ಅಂಜಿಕೆ ಎಲ್ಲವೂ ಉಕ್ಕಿ ಬರುತ್ತಿತ್ತು ಅಲ್ಲಿ. ಅಲ್ಲಿ ಕರಾಳ ಕಥೆಯೊಂದು ತೆರೆದುಕೊಂಡಿತ್ತು. ಶಾರು ಮನೆಯಿಂದ ಹೋದ. ನಾನು ಖುಷಿಯಲ್ಲಿದ್ದದ್ದು ಒಂದು ವಾರ ಮಾತ್ರ. ಅಲ್ಲಿ ತನಕ ನನ್ನ ಮಗ, ನನ್ನ ಮಗಳು ಎಂದು ಇದ್ದ ನನ್ನ ಆ ಸಡಗರ 7 ದಿನಗಳಲ್ಲೇ ಕಡಿಮೆ ಆಗ ಹತ್ತಿತು. ಮೊದ ಮೊದಲು ಮಗನ ಮನೆಯಲ್ಲಿ ಮಗ ಉಲ್ಟಾ ಮಾತನಾಡಲು ಆರಂಭಿಸಿದ. ನಂತರ ಸೊಸೆ ನಿರ್ಲಕ್ಷಿಸಲು ಆರಂಭಿಸಿದಳು. ನಂತರ ಮೊಮ್ಮಕ್ಕಳು ಕೂಡ ನಿರ್ಲಕ್ಷಿಸಲು ಆರಂಭಿಸಿದರು. ಬರು ಬರುತ್ತಾ ನಾನು ಅಲ್ಲಿ ಪರಕೀಯನಾಗಿ ಬಿಟ್ಟಿದ್ದೆ. ನನ್ನ ಸ್ಥಾನ ಮನೆಯ ಮೂಲೆಯಲ್ಲಿದ್ದ ಒಂದು ರೂಮ್ಗೆ ಸೀಮಿತವಾಯಿತು. ಹೊರಗೆ ಬಾರದಂತೆ ನಿರ್ಬಂಧಿಸಲಾಯಿತು. ಕ್ರಮೇಣ ಊಟ ತಿಂಡಿ ಎಲ್ಲದಕ್ಕೂ ತಟ್ಟೆ ಹಿಡಿದು ಕೈದಿಗಳಂತೆ ಬರಬೇಕು ಎಂಬ ನಿಯಮ ಬಂತು.
ನಂತರ ಬಹಳ ಹೊತ್ತು ಕಾಯಿಸಿ ಊಟ ನೀಡಲಾಯಿತು. ಮೊಬೈಲ್ ನಿರ್ಬಂಧಿಸಲಾಯಿತು. ಕೊನೆ ಕೊನೆಗೆ ಮನೆ ಒಳಗೆ ನನ್ನ ರೂಮೊಳಗೆ ಬೀಗ ಹಾಕಿ ಹೋಗಲು ಆರಂಭಿಸಿದರು. ತಂದೆಯ ಮನೆಯಲ್ಲಿ ಮಗನಿಗಿದ್ದ ಸ್ವಾತಂತ್ರ್ಯ ಮಗನ ಮನೆಯಲ್ಲಿ ತಂದೆಗಿರಲಿಲ್ಲ. ನನ್ನ ಔಷಧಿ ಕೂಡ ಹೇಳಿ ವಾರ ಕಳೆದ ನಂತರ ಸಿಗುತ್ತಿತ್ತು. ಮಗಳ ಮನೆಯಲ್ಲಂತೂ ಪರಿಸ್ಥಿತಿ ಇನ್ನೂ ಕೆಟ್ಟದಾಗಿತ್ತು. ಊಟಕ್ಕೆ ಪ್ಲೇಟ್ ಹಿಡಿದು ಕೈದಿಯಂತೆ ಗಂಟೆಗಟ್ಟಲೆ ಆಕೆ ಎದುರು ನಿಲ್ಲಬೇಕಿತ್ತು. ಅಳಿಯ ಮೊಮ್ಮಕ್ಕಳ ಊಟ ಆಗುವ ತನಕ ಕಾಯಬೇಕಿತ್ತು. ಮಾತಿಗೂ ಸ್ವಾತಂತ್ರ್ಯವಿಲ್ಲ. ಪ್ರತಿದಿನ ಬೈಗುಳ, ವ್ಯಂಗ್ಯ ಮಾತುಗಳನ್ನು ಕೇಳಬೇಕಾಗಿತ್ತು. ನಾನು ನನ್ನ ಎಲ್ಲ ಆಸ್ತಿ ಕೊಟ್ಟು ಅಷ್ಟು ಬೈಗುಳ ತಿನ್ನುತ್ತಿದ್ದೇನೆ. ಇನ್ನು ಏನು ಆಸ್ತಿ ಕೊಡದ ನಿನಗೆ ಏನೆಲ್ಲ ಕೆಟ್ಟ ಪದ ಉಪಯೋಗಿಸುತ್ತಾರೆಂದರೆ ನಿಜಕ್ಕೂ ಆಶ್ಚರ್ಯವಾಗುತ್ತದೆ. ಶಾರು, ಇವರೇನಾ ನಮ್ಮ ಮಕ್ಕಳು ಎನ್ನುವಂತಾಗಿದೆ. ನನಗೆ ಮೊಬೈಲ್ ಅಂತೂ ಕೊಡುವುದಿಲ್ಲ. ನನಗೆ ಕೊಟ್ಟರೆ ನಾನೆಲ್ಲಿ ಇಲ್ಲಿಯ ಪರಿಸ್ಥಿತಿ ನಿನಗೆ ಹೇಳಿ ಬಿಡುವೆನೋ ಎಂಬ ಭಯ ಅವರಿಗೆ. ಅದಕ್ಕೆ ಮೊಬೈಲ್ ಕದ್ದು ಮಾತನಾಡುತ್ತಿದ್ದೇನೆ. ದಯವಿಟ್ಟು ನನ್ನ ಕ್ಷಮಿಸು ಎಂದವರೇ ಕತ್ತಲ್ಲಿದ್ದ ನೇಣು ಗಟ್ಟಿ ಮಾಡುತ್ತಿದ್ದರು. ಇದುವರೆಗೆ ಶಾಂತವಾಗಿರುವ ಶಾರದಮ್ಮ ಈಗ ರಣಚಂಡಿಯಾಗಿದ್ದರು. ಇನ್ನು ಏನಾದರೂ ನನ್ನ ಮೇಲೆ ಆಣೆ ಎಂದು ಬಿಟ್ಟರು. ಈ ಬಾರಿ ನೇಣಿನ ಕುಣಿಕೆ ಸಡಿಲ ಮಾಡುವುದು ಅನಿವಾರ್ಯವಾಯಿತು ರಾಯರಿಗೆ. ಮತ್ತೆ ಹೇಳಿದರು, ಈ ಇಳಿ ವಯಸ್ಸಲ್ಲಿ ನನಗ್ಯಾರಿದ್ದಾರೆ? ಇದ್ದ ಎಲ್ಲ ಆಸ್ತಿ ಬರೆದು ಕೊಟ್ಟಾಗಿದೆ. ನಾನೀಗ ಬಿಕಾರಿ ಎಂದು ಬಿಕ್ಕಿ ಬಿಕ್ಕಿ ಅತ್ತರು. ತಮ್ಮ ಕಣ್ಣೆದುರೇ ಪತಿ ಅಳುವಾಗ ಶಾರದಮ್ಮರ ಕರುಳು ಹಿಚುಕಿದಂತಾಯಿತು. ನಾನು ಯಾರು ನಿಮಗೆ? ಮತ್ತೆ ಕೇಳಿದರು ಶಾರದಮ್ಮ. ನಾನಿರುವಾಗ ನೀವು ಬಿಕಾರಿ ಹೇಗಾಗುತ್ತೀರಿ ಎನ್ನುವಾಗ ಆಕೆಯ ಸ್ವರ ಗಟ್ಟಿಯಾಯಿತು. ಇದೆಲ್ಲ ನನಗೆ ಗೊತ್ತಿದ್ದೇ ನಾನು ಆಸ್ತಿಯಲ್ಲಿ ಒಂದು ಪಾಲು ಇಟ್ಟುಕೊಂಡಿದ್ದು. ನಿಮಗೂ ಅರ್ಥವಾಗಲಿ ಎಂದು ಸುಮ್ಮನಿದ್ದೆ ಇಷ್ಟು ದಿನ. ನೆನಪಿದೆಯೇ ಅಂದು ಸಪ್ತಪದಿ ತುಳಿಯುವಾಗ ಹೇಳಿದ ಮಾತು? ಸುಖ ದುಃಖದಲ್ಲಿ ಪಾಲುದಾರನಾಗುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತಿರುವಾಗ ನಿಮ್ಮ ದುಃಖದಲ್ಲಿ ನಾನು ನಿಲ್ಲದೆ ಇರುತ್ತೇನೆಯೇ? ನಿಮ್ಮ ಮಕ್ಕಳಂತೆ ನಾಟಕ ಮಾಡುವ ವ್ಯಕ್ತಿ ನಾನಲ್ಲ. ನೋಡಿ, ಮನೆ ಇದೆ, ಜೊತೆಗೆ 1 ಕೋಟಿಗೂ ಮಿಕ್ಕ ಆಸ್ತಿ ಇನ್ನೂ ನನ್ನ ಹೆಸರಲ್ಲಿ ಇದೆ. ಹೋದದ್ದು ಹೋಗಲಿ, ನಾಳೆಯೇ ನನ್ನ ಹೆಸರಲ್ಲಿನ ಅಷ್ಟೂ ಆಸ್ತಿಯನ್ನು ನಿಮ್ಮ ಹೆಸರಿಗೆ ಬರೆಯುತ್ತೇನೆ. ಇದೆಲ್ಲ ನೀವು ಕೊಟ್ಟ ಭಿಕ್ಷೆ. ನೀವು ಬಿಕಾರಿಯಾಗಲು ಸಾಧ್ಯವೇ ಇಲ್ಲ.
1 ಕೋಟಿಯ ಜಾಗ ಮಾರಿ ಬ್ಯಾಂಕ್ನಲ್ಲಿಟ್ಟು ಸಿಗುವ ಬಡ್ಡಿಯಿಂದ ರಾಜ ರಾಣಿ ಥರ ಬದುಕೋಣ. ಹೇಗೂ ಮನೆ ತೋಟ ಇದೆ ನಮ್ಮ ಬಳಿ. ನಾಳೆಯೇ ನಿಮ್ಮನ್ನ ಅಲ್ಲಿಯ ಭಾರತೀಯ ಅಂಬಾಸಿಡರ್ ಅಲ್ಲಿರುವ ನನ್ನ ಗೆಳತಿಗೆ ಫೋನ್ ಮಾಡಿ ಭಾರತಕ್ಕೆ ಕರೆಸಿಕೊಳ್ಳುವ ವ್ಯವಸ್ಥೆ ಮಾಡುತ್ತೇನೆ. ನೀವು ಎಲ್ಲೂ ಯಾರ ಎದುರು ತಲೆ ತಗ್ಗಿಸಬಾರದು. ಕತ್ತಲು ಕಳೆದ ತಕ್ಷಣ ಹೊಸ ಹಗಲು, ಹೊಸ ಬೆಳಕು ಬರುತ್ತದೆ. ತಾಳ್ಮೆ ಇರಲಿ ಎಂದಾಗ ರಾಯರ ಅಳು ಮಾಯವಾಯಿತು. ಮುಂದಿನ ವಾರದೊಳಗೆ ಎಲ್ಲವೂ ಬದಲಾಯಿತು. ರಾಯರು ಮನೆಗೆ ವಾಪಸ್ ಬಂದಿದ್ದರು. ಹೇಳಿದಂತೆ 1 ಕೋಟಿ ಜಾಗ ಮಾರಿ ಬ್ಯಾಂಕಲ್ಲಿ ಇಡಲಾಯಿತು. ಬಡ್ಡಿ ತಿಂಗಳಿಗೆ ರಾಜ ರಾಣಿಯರಂತೆ ಬದುಕಲು ಸಾಕಿತ್ತು. ಸಮೀಪದ ವೃದ್ಧಾಶ್ರಮದ ವೃದ್ಧರೊಂದಿಗೆ ಊಟ, ಆಟ, ಹರಟೆ, ಪಿಕ್ನಿಕ್ ಎಲ್ಲವೂ ಇವರ ಬಡ್ಡಿ ದುಡ್ಡಿನಲ್ಲೇ ನಡೆಯುತ್ತಿತ್ತು. ನಾಳೆ ತಮ್ಮನ್ನ ಮಣ್ಣು ಮಾಡುವ ಜವಾಬ್ದಾರಿಯನ್ನು ಅವರಿಗೆ ವಹಿಸಿ ಕೊಟ್ಟಿದ್ದರು. ತಮ್ಮ ಕಾಲ ನಂತರ ತಮ್ಮ ಆಸ್ತಿಯನ್ನು ಅದೇ ವೃದ್ಧಾಶ್ರಮಕ್ಕೆ ವಿಲ್ ಬರೆದಿಟ್ಟರು. ಪಾಪಿ ಮಕ್ಕಳಿಗೆ ಒಂದೇ ಒಂದು ಶಾಪ ಹಾಕದೆ ಮಕ್ಕಳೇ ಇಲ್ಲ ಎಂಬಂತೆ ಬದುಕಿದರು. ಮುಂದಿನ ಒಂದಿಷ್ಟು ವರುಷ ಮಕ್ಕಳಿಗೆ ಮತ್ತೆ ತಂದೆ ತಾಯಿಯರಿಗೆ ಮುಖ ತೋರಿಸುವ ಯೋಗ್ಯತೆಯಾಗಲಿ ಮತ್ತೆ ಭಾರತಕ್ಕೆ ಮರಳಿ ಬರುವ ಧೈರ್ಯವಾಗಲಿ ಇರಲೇ ಇಲ್ಲ. ಇಂದಿಗೂ ಆ ವೃದ್ಧಾಶ್ರಮದಲ್ಲಿ ಅವರು ಸತ್ತ ದಿನದಂದು ಹಾಗೂ ಅವರ ಹುಟ್ಟಿದ ದಿನದಂದು ಹಾಗೆ ಮತ್ತೆರಡು ವಿಶೇಷ ದಿನ ಅವರ ಆಸೆಯಂತೆ ಹಬ್ಬದ ಊಟ ಸಿದ್ಧವಾಗುತ್ತಿದೆ. ಆ ಎರಡು ದಿನ ಏನು ವಿಶೇಷ ಎಂಬುದು ಅವರು ಯಾರಿಗೂ ಹೇಳಿರಲಿಲ್ಲ. ಅವರ ಡೈರಿ ಓದಿದಾಗ ತಿಳಿದಿತ್ತು ಅದು ಆ ಅಯೋಗ್ಯ ಮಕ್ಕಳ ಜನ್ಮ ದಿನ ಎಂದು. ಹೌದು, ಮಕ್ಕಳು ರಾಕ್ಷಸರಾದರೂ ತಂದೆ ತಾಯಿಯರ ಪಾಲಿಗೆ ಮಕ್ಕಳೇ ಆಗಿರುತ್ತಾರೆ.
ಇಷ್ಟು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಸಿಗೋಣ. ನಿಮ್ಮೆಲ್ಲರ ಬದುಕು ಬಂಗಾರವಾಗಲಿ. ನಮಸ್ತೆ.